ಹಲೋ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to my channel. So ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ದಿನ ಎಷ್ಟು ಬೇಗ ಕಳೆಯುತ್ತೆ ಅಂತಲೇ ಗೊತ್ತಾಗಲ್ಲ. ನನ್ನ ದಿನ ಸ್ಟಾರ್ಟ್ ಆಗೋದೇ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗನ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ. ಸೊ ನನ್ನ ಮಗ ಅಂತೂ ತುಂಬ ತರಲೆ ಆಗಿದ್ದಾನೆ. ಸೊ ಸಿಕ್ಕಾಪಟ್ಟೆ ತರಲೆ ಮಾಡ್ತಾನೆ. ಆ್ಯಂಡ್ ತಿಂಡಿ ಎಲ್ಲ ಆದಮೇಲೆ ಪಾತ್ರೆ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿ ನಮ್ಮನೆ ಅಮ್ಮನ ಮನೇಲಿದ್ದಾಗ ತಿಂಡಿ ಆದ ತಕ್ಷಣ ಸಿಂಕಿಗೆ ಪಾತ್ರೆ ಹಾಕ್ಬಿಟ್ಟು ಮೊಬೈಲ್ ನೋಡ್ಕೊಂಡು ಕೂತ್ಕೊತಿದ್ದೆ. ಬಟ್ ಇಲ್ಲಿ ಆ ಥರ ಅಲ್ಲ ಅಲ್ವಾ? ಸೊ ಎಲ್ಲ ಕೆಲಸ ನಾನೇ ಮಾಡಬೇಕು.
ಪಾತ್ರೆ ತೊಳಿತಾ ತೊಳಿತಾ ಹಾಗೆ ನನ್ನ ಮಗ ಆ ಕಡೆ ಏನು ಮಾಡ್ತಾ ಇದ್ದಾನೆ ಅಂತ ನೋಡ್ಕೊಳ್ಳೋದು ಕೂಡ ನನ್ನ ಟಾಸ್ಕ್ ಆಗಿರುತ್ತೆ. ಸೊ ನೀವೇ ನೋಡ್ತಾ ಇರ್ಬೋದು ನಾನು ಹೇಗೆ ಆ ಕಡೆ ಈ ಕಡೆ ತಿರುಗಿ ನೋಡ್ತಾ ಇರ್ತೀನಿ ಅಂತ. ಸೊ ಅವನಂತೂ ಒಂದು ಸೆಕೆಂಡ್ ಆ ಕಡೆ ಈ ಕಡೆ ಕಣ್ಣಾಡ್ಸ್ಬಿಟ್ರೆ ಸಾಕು, ಏನಾದರೂ ಎಳ್ದ್ಬಿಡೋದು, ಏನಾದರೂ ಎತ್ಕೊಳ್ಳೋದು ಎಲ್ಲ ಹೀಗೆ.
ಆಲ್ರೆಡಿ ಮಧ್ಯಾಹ್ನನೇ ಆಗೋಯ್ತು. ಸೊ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಣ ಅಂತ ಟೊಮೊಟೊ ಸಾರು ಮಾಡಿ ಅನ್ನ ಮಾಡೋಣ ಅಂತ ಟೊಮೊಟೊನ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಅಡುಗೆ ಮಾಡೋ ಹತ್ರನೂ ಇವನು ಬಿಡಲ್ಲ. ಸೊ ಅಲ್ಲಿ ಎಷ್ಟೊಂದು ಟಾಯ್ಸ್ ಹಾಕಿ ಬಡ್ನಿರ್ತೀನಿ, ಅಲ್ಲಿ ಹೋಗಲ್ಲ, ಇಲ್ಲಿ ಬರ್ತಾನೆ. ಸೊ ಅವನ ಕೈಲೂ ಒಂದು ಟೊಮೊಟೊ ಕೊಟ್ಬಿಟ್ಟು ಆಟ ಆಡ್ತಾ ಇರು ಅಂತ ತರಕಾರಿ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಈರುಳ್ಳಿ ಕಟ್ ಮಾಡ್ತಾ ಇದ್ದೆ. ಅವನಂತೂ ನಾನು ಕಟ್ ಮಾಡ್ತಾ ಇರೋದು ನೋಡಿದ್ರೆ ಆ ಚಾಕು ಹತ್ರನೇ ಬರ್ತಾನೆ. ನೋಡಿ ಅಲ್ಲಿ ಹೇಗೆ ಬರ್ತಾ ಇದ್ದಾನೆ. ಸೊ ನಿಜ ಮಕ್ಳ ಹತ್ರ ಅಂತೂ ಸಿಕ್ಕಾಪಟ್ಟೆ ಕೇರ್ಫುಲ್ ಆಗಿರಬೇಕು. ಮುಂಚೆ ಎಲ್ಲ ನಮ್ಮ ಅಕ್ಕಂದಿರು ಅಯ್ಯೋ ಎಷ್ಟು ಸಾಕು ಮಾಡ್ತಾನೆ ಅಂದರೆ ನಾನು ಒಂದು ಮಗು ಸಾಕೋಕೆ ಕಷ್ಟನಾ ಅಂತ ಹೇಳ್ತಿದ್ದೆ. ಬಟ್ ಇವಾಗ ನನಗೆ ಅರ್ಥ ಆಗ್ತಿದೆ ಎಷ್ಟು ಟೈಮ್ ಬೇಕು ಅಂತ. ನಿಜ ಕೆಲ್ಸಕ್ಕೆ ಹೋಗಿ ಬಂದ್ಬಿಡ್ಬೋದು, ಬಟ್ ಮನೇಲಿದ್ದು ಮಗು ನೋಡ್ಕೊಳ್ಳೋಕ್ಕಂತೂ ಎಷ್ಟು ಟೈಮ್ ಇದ್ರೂ ಸಾಲಲ್ಲ. ಸೊ ನನಗೆ ಒಂಥರ ಖುಷಿ ಇದೆ ನನ್ನ ಮಗನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಆ್ಯಂಡ್ ಈ ಥರ ಮೂಮೆಂಟ್ಸ್ ಎಲ್ಲ ನಾನು ರೀಕಲೆಕ್ಟ್ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನೋಡಿ ನೋಡಿ ಹೇಗೆ ಆಡ್ತಾನೆ ಇವನು. ಎಷ್ಟೊಂದು ಟಾಯ್ಸ್ ಕೊಟ್ಟು ಆಟ ಆಡು ಅಂತ ಬಿಟ್ಟು ಬಂದರೆ ಅವನಂತೂ ಬರೋದು ಕೊನೆಗೆ ಅಡುಗೆ ಮನೆಗೆ. ಸೊ ನಾನಂತೂ ಅಡುಗೆ ಮನೆ ಪಾತ್ರೆ ಮತ್ತು ಟೊಮೊಟೊ ತರಕಾರಿ ಎಲ್ಲನೂ ಅವನಿಗೆ ಕೊಟ್ಬಿಡ್ತೀನಿ, ಆಟ ಆಡ್ಕೊ ಹೇಗಾದರೂ ಅಂತ. ಯಾಕಂದರೆ ಅಡುಗೆ ಮಾಡಲೇಬೇಕಲ್ವ, ನಾವು ಊಟ ತಿನ್ನಲೇಬೇಕಲ್ವ. ನಾನು ಸ್ಟಾರ್ಟ್ ಮಾಡಿದ್ದು 1:30ಗೆ, ಆಲ್ರೆಡಿ 2:15 ಆಗಿದೆ. ಇನ್ನೂ ಇವನ ಜೊತೆ ಆಡೋದೇ ಆಗ್ತಿದೆ. ಜಸ್ಟ್ ಟೊಮೊಟೊ ಒಂದು ಈರುಳ್ಳಿ ಕಟ್ ಮಾಡೋಕ್ಕೆ ಇಷ್ಟು ಟೈಮ್ ಹಿಡಿಯುತ್ತೆ ನೋಡಿ. ಸೊ ಅವನಂತೂ ನೋಡಿ ಟೊಮೊಟೊನ ಹೇಗೆ ಬಾಯಲ್ಲಿ ಹಾಕೊಂಡು ಕಚ್ತಾ ಇದ್ದಾನೆ. ಹಲ್ಲಿಲ್ಲ ಏನಿಲ್ಲ, ಆದ್ರೂ ಕಚ್ಚೋದು. ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ, ಏನು ಎಲ್ಲ ಕಡೆ ಹೋಗ್ತಾನೆ. ಸೊ ಅಡುಗೆ ಮಾಡೋದು ಈಸಿ ಆ್ಯಕ್ಚುಲಿ. ಸೊ ಇವನ್ನ ಕಟ್ಕೊಂಡು ಅಡುಗೆ ಮಾಡೋದು ಕಷ್ಟ, because ಅವನು ಆ ಕಡೆ ಈ ಕಡೆ ಹೋದರೆ ಅವನ್ನ ಕರ್ಕೊಂಬಂದು ಕರ್ಕೊಂಬಂದು ಬಿಡ್ತಾ ಇರಬೇಕಾ. ಆ್ಯಂಡ್ ಏನೋ ಒಂದು ಕಟ್ ಮಾಡ್ತಿರ್ತೀವಿ, ಅರ್ಧಕ್ಕೆ ಕೈ ತೊಳ್ಕೊಂಡು ಹೋಗಬೇಕು, ಇದೇ ಥರ ಆಗುತ್ತೆ. ಆ್ಯಂಡ್ ಅಡುಗೆ ಮಾಡ್ತಿರ್ಬೇಕಾದ್ರೂ ಅಷ್ಟೇ ನನ್ನ ಕಾಲ ಹತ್ರ ಬಂದು ಬಂದು ನಿಂತ್ಕೊಂಡು ಎಳಿತಾ ಇರ್ತಾನೆ. ಅಲ್ಲಿ ನೋಡಿ ನೋಡಿ ವಿಡಿಯೋ ಆನ್ ಮಾಡಿಟ್ಟಿದ್ರೆ ಹೇಗೆ ಆಡ್ತಿದ್ದಾನೆ ನೋಡಿ. ಸೊ ವಿಡಿಯೋ ಹತ್ರ ಹೋಗ್ಬಿಟ್ಟು ಬಕ್ಕೊಂಡು ಇದು ಮಾಡ್ತಾ ಇದ್ದಾನೆ. ಸೊ ಇದೇ ಥರ ಮಾಡ್ತಾನೆ ಯಾವಾಗ ಏನಾದರೂ ತರಲೆ ಮಾಡ್ತಾನೆ ಇರ್ತಾನೆ. ಇಲ್ಲಿ ನೋಡಿ ಹೇಗೆ ಡಬ್ಬ ಎಲ್ಲ ಕುಟ್ತಾ ಇದ್ದಾನೆ. ನೆಕ್ಸ್ಟ್ ಸೀಸನಿಗೆ ಇವನ್ನೇ ಕಳಿಸ್ಬೇಕು ಸರಿಗಮಪಾಗೆ. ಸೊ ಅದಾದಮೇಲೆ ತುಂಬ ಸಾಕಾಯ್ತಂತ ಅವರಪ್ಪನ ಹತ್ರ ಬಿಟ್ಟೆ, ಕೆಳಗಡೆ ಆಫೀಸಲ್ಲಿದ್ದರು ಅವರು, ಸ್ವಲ್ಪ ಹೊತ್ತು ಆಟ ಆಡಿಸಿದ್ರು. ಸೊ ಅಲ್ಲಿ ಅಡುಗೆ ಎಲ್ಲ ಆಗಿತ್ತು ಆಲ್ರೆಡಿ. ಸೊ ನಾವು ಊಟ ಎಲ್ಲ ಮಾಡಿಕೊಂಡು ಅಷ್ಟರಲ್ಲಿ ಇವನು ಒಂದು ಸ್ವಲ್ಪ ಆಟ ಆಡ್ತಾ ಇದ್ದ. ಅಲ್ಲೇ ಇವನಿಗೂ ಕೂಡ ಸ್ವಲ್ಪ ಊಟ ಎಲ್ಲ ತಿನ್ನಿಸ್ತಿದೆ.
ನಡುವೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ ಅಲ್ವಾ, ಸೊ ಪಾಪಗೂ ಹೀಟಾಗತ್ತೆ ಅಂತ ಅವನಿಗೆ ಸ್ವಲ್ಪ ತಲೆಗೆಲ್ಲ ಎಣ್ಣೆ ಹಾಕಿದೆ. ನಾನು ಅವನಿಗೆ ಅಪ್ಲೈ ಮಾಡೋದು ಹರಳೆಣ್ಣೆ, ನ್ಯಾಚುರಲ್ ಆಗಿ ನಾವೇ ಮಾಡೋದು, ಅಮ್ಮ ಮಾಡ್ತಾರೆ ಊರಲ್ಲಿ. ಸೊ ಅದನ್ನು ತಂದು ತಂದು ಇಟ್ಕೊಂಡಿದ್ದೀವಿ. ಸೊ ಅವನಿಗೆ ಆಯಿಲ್ ಅಪ್ಲೈ ಮಾಡಬೇಕಾದ್ರೆ ಎಣ್ಣೆನ ಕಾಯಿಸ್ಬಿಟ್ಟು ಹಾಕ್ತೀವಿ. ಆ್ಯಂಡ್ ನೋಡಿ ನೋಡಿ ಹೇಗೆ ಈ ಈವ್ನಿಂಗ್ ಟೈಮು ಅವನನ್ನು ಆಚೆ ಒಂದು ಸ್ವಲ್ಪ ಕರ್ಕೊಂಬಂದು ನೇಚರೆಲ್ಲ ತೋರಿಸ್ಬಿಟ್ಟು ಆಟ ಆಡಿಸ್ತೀನಿ. ಸೊ ಅವನಿಗೆ ನಾನು ರಾಮ ರಾಮ ಹೇಳ್ಕೊಡ್ತಾ ಇದ್ದೆ ಇವತ್ತು. ಅವ್ನು ಎಷ್ಟು ಬೇಗ ಕಲ್ತ್ಕೊಂಡ ಗೊತ್ತಾ, ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಅವ್ನು ನನ್ನ ಮಗ ಇಷ್ಟೊಂದು ಚುರುಕಿದ್ದಾನೆ ಅಂತ. ಯಾರಿಗೆ ಆದರೂ ಅವ್ರ ಮಕ್ಕಳು ಬುದ್ಧಿವಂತರಾಗಿರಬೇಕು, ಕ್ಯೂಟ್ ಆಗಿರಬೇಕು ಅಂತೆಲ್ಲ ಇಷ್ಟ ಇದ್ದೇ ಇರುತ್ತೆ. ಸೊ ಯಾರಿಗಿಷ್ಟ ಇರಲ್ಲ ಬುದ್ಧಿವಂತ ಮಕ್ಕಳು ಅಲ್ವಾ? ಹೇಗೆ ಕಳೆಯುತ್ತೆ ಅಂತಲೇ ಗೊತ್ತಾಗಲ್ಲ ಈ ಮುದ್ದು ಮಗ ಇದ್ದರೆ. ಸೊ ಆಲ್ರೆಡಿ ನೈಟೇ ಆಗೋಯ್ತು. ಸೊ ಏನು ಅಡುಗೆ ಮಾಡೋದು, ಇವು ಟಯರ್ಡ್ ಆಗಿದೆ ಅನ್ಕೊತಿದ್ದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಬಂದು ಇವತ್ತು ನಾನೇ ನಿನಗೆ ಅಡುಗೆ ಮತ್ತು ಕಬಾಬ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಸಂಜೆನೂ ನಾನೇ ಏನಾದರೂ ಮಾಡಬೇಕು ಅಂತ ಬೇಜಾರು ಅನಿಸ್ತಿತ್ತು. ಸೊ ನನ್ನ ಹಸ್ಬೆಂಡ್ ಬಂದು ಈ ಥರ ಮಾಡಿಕೊಟ್ಟಿದ್ದಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಅವರು ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಕಬಾಬ್ ಪೌಡರ್ ಏನು ಯೂಸ್ ಮಾಡಿಲ್ಲ, ಮನೆಯಲ್ಲೇ ಕಾರ್ನ್ಫ್ಲೋರು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಎಗ್ಗೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಸೊ ಈ ರೆಸಿಪಿ ಏನಾದರೂ ನಿಮಗೆ ಬೇಕಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವತ್ತು ಅವ್ರು ಮಾಡ್ತಾ ಇರೋದು ಗುಂಡ್ಕಾಯಿ ಕಬಾಬ್. ಸೊ ನಿಜವಾಗ್ಲೂ ಗುಂಡ್ಕಾಯಿನ ನೀವು ಹಾಗೆ ತಿನ್ನೋದಕ್ಕಿಂತ ಕಬಾಬ್ ಮಾಡ್ಕೊಂಡು ತಿಂದರೆ ಅಂತೂ ಸೂಪರಾಗಿರುತ್ತೆ. ಸೊ ಇನ್ನೂ ಬೇಕು ಇನ್ನೂ ಬೇಕು ಅನಿಸುತ್ತೆ. ಯೂಸ್ವಲಿ ನಮ್ಮ ಅತ್ತೆ ಮಾವ ಅಷ್ಟೊಂದು ಚಿಕನ್ ಮಟನ್ ಎಲ್ಲ ಲೈಕ್ ಮಾಡಲ್ಲ, ಬಟ್ ಗುಂಡ್ಕಾಯಿ ಕಬಾಬ್ನಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂದರು. ನನಗೂ ಅಷ್ಟೇ ಫಸ್ಟ್ ಟೈಮ್ ತಿಂದಿದ್ದು ಇವತ್ತೇ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ನೀವು ಒಂದ್ಸರಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಬರೀ ಗುಂಡ್ಕಾಯಿ ಮಾತ್ರ ಕಟ್ ಮಾಡಿಸ್ಕೊಂಬಂದು ಕಬಾಬ್ ಮಾಡ್ಕೊಂಡು ತಿನ್ನಿ, ಸಕ್ಕತ್ತಾಗಿರುತ್ತೆ. ಸೊ ಕಬಾಬಿಗೆ ಎಲ್ಲ ಕಲಸಿ ಆಯಿತು. ಸೊ ಅದಾದಮೇಲೆ ಗುಂಡ್ಕಾಯಿನ ವಾಶ್ ಮಾಡಿ ಕಬಾಬ್ ಪೌಡರಿಗೆ ಮಿಕ್ಸ್ ಮಾಡ್ಕೊಂಡ್ವಿ. ಸೊ ಮಿಕ್ಸ್ ಮಾಡಿ ಆದಮೇಲೆ ಒಂದು 15 ಮಿನಿಟ್ಸ್ ಮ್ಯಾರಿನೇಟ್ ಮಾಡೋಣ ಅಂತ ಫ್ರಿಜ್ಜಲ್ಲಿ ಇಟ್ಟು, ಸೊ ಆ ಟೈಮಲ್ಲಿ ಎಗ್ ರೈಸ್ ಮಾಡೋಕ್ಕೆ ಅಂತ ನನ್ನ ಹಸ್ಬೆಂಡ್ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತಾ ಇದ್ದಾರೆ ಇಲ್ಲಿ ನೋಡಿ. ಸೊ ಇಷ್ಟು ಪ್ರೀತಿ ಮಾಡೋ ಹಸ್ಬೆಂಡ್ ಸಿಕ್ಕರೆ ಯಾವುದೇ ರೀತಿ ನಮಗೆ ಇದೇ ಬೇಕು ಅದೇ ಬೇಕು ಅಂತ ಏನೂ ಅನ್ಸಲ್ಲ. ಸೊ ಇವ್ರು ಪ್ರೀತಿ ಕೊಟ್ಟರೆ ಸಾಕು ಅಂತ ಅನಿಸುತ್ತೆ. ಸೊ ಎಗ್ ರೈಸ್ ಮಾಡೋಕ್ಕೆ ಎಲ್ಲ ಎಗ್ಗೆಲ್ಲ ಹಾಕ್ತಾ ಇದ್ದಾರೆ. ಸೊ ಅವ್ರು ಮಾಡೋ ಎಗ್ ರೈಸು ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಅಪರೂಪಕ್ಕೆ ಈ ಥರ ನಿಮ್ಮ ಹೆಂಡ್ತಿಗೆ ನೀವೇನಾದರೂ ಮಾಡ್ಕೊಂಡ್ರೆ ಅವರಂತೂ ನನ್ನ ಥರನೇ ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ. ಸೊ ಟ್ರೈ ಮಾಡಿ ನೋಡಿ. ಸೊ ಆ್ಯಂಡ್ ಕಬಾಬ್ ಕೂಡ ಒಂದು ಸೈಡ್ ಆಯಿತು ಆ್ಯಂಡ್ ಎಗ್ ರೈಸ್ ಕೂಡ ಆಯಿತು. ಸೊ ನೋಡಿ ಈ ರೀತಿ ಬಂದಿದೆ ಎಗ್ ರೈಸ್, ಕಬಾಬ್ ಕೂಡ ಸಕ್ಕತ್ತಾಗಿತ್ತು. ಸೊ ಇಬ್ಬರು ಕೂತ್ಕೊಂಡು ಊಟ ಮಾಡ್ಕೊಂಡು ಮಾತಾಡ್ಕೊಂಡು ಊಟ ಮಾಡಿದ್ವಿ. ಸೊ ಸಕ್ಕತ್ತಾಗಿತ್ತು. ಸೊ ನೋಡಿ ನನಗೆ ಎಷ್ಟು ಖುಷಿ ಆಯಿತು ಅಂತ ನೀವೇನೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.